ಆತ್ಮೀಯ ಪಾಲಕರೇ, ಇಂದು ವಿಷಯ ನವೋದಯ ಪರೀಕ್ಷೆ 2025 ಕಟ್ ಆಫ್ ಮಾರ್ಕ್ಸ್. ಎಷ್ಟು ಅಂಕ ಪಡೆದರೆ ಗ್ರಾಮೀಣ, ನಗರ ಭಾಗದ ಬಾಲಕ ಬಾಲಕಿಯರು, ಜನರಲ್, SC, ST, OBC ಈ ಕೆಟಗರಿ ಅವರು ಎಷ್ಟು ಅಂಕಗಳು ಪಡೆದರೆ ನವೋದಯ ವಿದ್ಯಾಲಯ ಆರನೇ ತರಗತಿಗೆ ಆಯ್ಕೆಯಾಗುತ್ತಾರೆ? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡಿದಾಗ ನೋಟಿಫಿಕೇಷನ್ ಬರುತ್ತದೆ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಪ್ರವೇಶ ಪರೀಕ್ಷೆ ಅಂದರೆ ನವೋದಯ ಆಯ್ಕೆಯಲ್ಲಿ ಮೀಸಲಾತಿ, ಅದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕನಿಷ್ಠ 75% ಆಯ್ಕೆ ಮಾಡುತ್ತಾರೆ. ಅಂದರೆ 80 ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಕನಿಷ್ಠ 60 ವಿದ್ಯಾರ್ಥಿಗಳನ್ನು ಗ್ರಾಮೀಣ ಭಾಗದಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಬಾಲಕಿಯರಿಗೆ ಒಟ್ಟು ಆಯ್ಕೆಯಲ್ಲಿ 33%, ಅಂದರೆ 30ರಿಂದ 35 ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. 80 ಒಟ್ಟು ಆಯ್ಕೆಯಲ್ಲಿ ಕನಿಷ್ಠ 30ರಿಂದ 34. ಕೆಲವು ಜಿಲ್ಲೆಗಳಲ್ಲಿ ಬಾಲಕಿಯರ ಆಯ್ಕೆ ಜಾಸ್ತಿ ಆಗಿರುತ್ತದೆ. ಪ್ರತಿ ಜಿಲ್ಲೆಯಿಂದ ಒಟ್ಟು ವಿದ್ಯಾರ್ಥಿಗಳ ಆಯ್ಕೆ 80 ಇರುತ್ತದೆ. ಪ್ರವೇಶ ಪರೀಕ್ಷೆ ಆಯ್ಕೆಯಲ್ಲಿ ಯಾವ ಕೆಟಗರಿಗೆ ಎಷ್ಟು ಮೀಸಲಾತಿ? SC ಕೆಟಗರಿಗೆ 15% ಮೀಸಲಾತಿ, ST ಕೆಟಗರಿಗೆ 7.5% ಮೀಸಲಾತಿ, OBC ಕೆಟಗರಿಗೆ 27% ಮೀಸಲಾತಿ ಇರುತ್ತದೆ. ಆದರೆ ಕೆಲವು ಜಿಲ್ಲೆಗಳಲ್ಲಿ SC ಕೆಟಗರಿಗೆ ಅತಿ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡುತ್ತಾರೆ. ಏಕೆಂದರೆ ಅಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ, ಉದಾಹರಣೆಗೆ ಮೈಸೂರು, ಬಳ್ಳಾರಿ, ರಾಯಚೂರು, ಯಾದಗಿರಿ ಮತ್ತು ಗುಲ್ಬರ್ಗಾ ಜಿಲ್ಲೆಗಳಲ್ಲಿ SC ಕೆಟಗರಿಗೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡುತ್ತಾರೆ. ಅದೇ ಪ್ರಕಾರವಾಗಿ ST ಕೆಟಗರಿಗೆ ಬೀದರ್, ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ST ಕೆಟಗರಿಗೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡುತ್ತಾರೆ. OBC ಕೆಟಗರಿಯನ್ನು ನೋಡಿದಾಗ ಮಂಡ್ಯ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮೀಣ ಈ ಜಿಲ್ಲೆಗಳಲ್ಲಿ OBC ಕೆಟಗರಿಗೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡುತ್ತಾರೆ. ಅಂದರೆ ಜನಸಂಖ್ಯೆಯ ಆಧಾರದ ಮೇಲೆ ಅಲ್ಲಿರುವ ಮೀಸಲಾತಿಯನ್ನು ನೀಡಲಾಗುತ್ತದೆ. ಕನ್ನಡ ಮಾಧ್ಯಮದಲ್ಲಿ ನವೋದಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಬೇತಿ, ಅದು ಕನ್ನಡ ಮಾಧ್ಯಮದಲ್ಲಿ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ಆನ್ಲೈನ್ ತರಗತಿಗಳು. ಆತ್ಮೀಯರೇ, ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿ ಬೇಕೇ? ಹಾಗಾದರೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಮ್ಮ ಎಲ್ಲ ಲೈವ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ. ಆತ್ಮೀಯರೇ, ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಕೆಲವು ಡೆಮೋ ವಿಡಿಯೋಗಳು ಸಹ ಲಭ್ಯ. ಆತ್ಮೀಯರೇ, ಕನ್ನಡ ಮಾಧ್ಯಮದ ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. SC category, ಇಲ್ಲಿ ಬಾಲಕರು ಮತ್ತು ಬಾಲಕಿಯರಿಗೆ ನೋಡೋಣ. ಗ್ರಾಮೀಣದಿಂದ ಎಷ್ಟು ಅಂಕಗಳು ಪಡೆಯಬೇಕು, ನಗರದಿಂದ ಎಷ್ಟು ಅಂಕಗಳು ಪಡೆಯಬೇಕು? SC category ಬಾಲಕರು ಗ್ರಾಮೀಣದಿಂದ 90ರಿಂದ 93 ಅಂಕಗಳು ಪಡೆಯಬೇಕಾಗುತ್ತದೆ. ಬಾಲಕಿಯರು 89ರಿಂದ 91 ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ನಗರ ಪ್ರದೇಶದಿಂದ ಬಾಲಕರು 92ರಿಂದ 94, ಬಾಲಕಿಯರು 91ರಿಂದ 94. ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ, ಸೈನಿಕ್, RMS, Morarji ಶಾಲೆಗಳ ಪ್ರವೇಶ ಪರೀಕ್ಷೆಗೆ 3, 4, 5, 6ನೇ ತರಗತಿ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ 7 ಮತ್ತು 8ನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 9ನೇ ತರಗತಿ ಪ್ರವೇಶಕ್ಕಾಗಿ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆ. ಈ ಎಲ್ಲ ಲೈವ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಾವು ಕೆಲವು ಡೆಮೋ ವಿಡಿಯೋಗಳನ್ನು ಸಹ ಇದರಲ್ಲಿ ಬಿಟ್ಟಿರುತ್ತೇವೆ. ಆನ್ಲೈನ್ ತರಗತಿ ಅದು ಇಂಗ್ಲೀಷ್ ಮಾಧ್ಯಮಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ST ಇಲ್ಲಿ ಗ್ರಾಮೀಣ ಬಾಲಕರಿಗೆ ನೋಡಿದಾಗ 91ರಿಂದ 94 ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಬಾಲಕಿಯರಿಗೆ 90ರಿಂದ 93, ಅದು ಗ್ರಾಮೀಣ ಭಾಗದಿಂದ. ನಗರ ಭಾಗದಿಂದ ಬಾಲಕರಿಗೆ 94ರಿಂದ 97, ಅದೇ ಪ್ರಕಾರವಾಗಿ ಬಾಲಕಿಯರಿಗೆ 92ರಿಂದ 95 ಅಂಕಗಳು ಪಡೆದರೆ ನಗರ ಭಾಗದಿಂದ ಆಯ್ಕೆ ಆಗಬಹುದು. ಕಟ್ ಆಫ್ ಮಾರ್ಕ್ಸ್ OBC ಕೆಟಗರಿಗೆ ಗ್ರಾಮೀಣ ಭಾಗದಿಂದ ಬಾಲಕರು 92, 95ಕ್ಕೆ ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ಬಾಲಕಿಯರು 91ರಿಂದ 93 ಕಟ್ ಆಫ್ ಮಾರ್ಕ್ಸ್ ಆಗಿರಬಹುದು. ಆತ್ಮೀಯರೇ, ನಗರ ಪ್ರದೇಶದಿಂದ ಅದು OBC ಕೆಟಗರಿಗೆ 95ರಿಂದ 97 ಅಂಕಗಳು ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ಅದೇ ಪ್ರಕಾರವಾಗಿ ಬಾಲಕಿಯರಿಗೆ 93ರಿಂದ 95 ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು.
ಭಾರತದ ಸಂಸ್ಕೃತಿಯನ್ನು ಉಳಿಸುವ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿಯಾಗಿರುವ ಶ್ರೀ ಸಾಯಿ ಸ್ಕೂಲ್ ಅಳಕೆ, ಇದರ ಪ್ರವೇಶ ಪರೀಕ್ಷೆಗೆ ನಾವು ಸ್ಪೆಷಲ್ ವರ್ಕ್ಶಾಪನ್ನು ನಡೆಸುತ್ತೇವೆ. ಅದು ಬಾಲಕರಿಗೆ ಮಾತ್ರ, ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಐದನೇ ತರಗತಿ, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ. ಇಲ್ಲಿ ಒಂದು ತಿಂಗಳದ ಆನ್ಲೈನ್ ತರಗತಿಗಳು, 15 ದಿನ ಕಾರ್ಯಾಗಾರ ಇರುತ್ತದೆ. ನಿಮಗೆ ಈಗಲೇ ನಿಮ್ಮ ಮಗುವಿನ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಕರೆ ಮಾಡಿರಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಜನರಲ್ ಕೆಟಗರಿಗೆ ಕಟ್ ಆಫ್ ಮಾರ್ಕ್ಸ್ ಗ್ರಾಮೀಣ ಬಾಲಕರಿಗೆ 93ರಿಂದ 97, ಅದೇ ಪ್ರಕಾರವಾಗಿ ಬಾಲಕಿಯರಿಗೆ 92ರಿಂದ 95, ನಗರ ಬಾಲಕರಿಗೆ 96ರಿಂದ 98, ಬಾಲಕಿಯರಿಗೆ 95ರಿಂದ 97 ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಕನ್ನಡದ ವೆಬ್ಸೈಟ್ಗೆ ಭೇಟಿ ನೀಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ನಮ್ಮ ವಿಳಾಸ vccnavodayaclasses.com. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪ್, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಬೇಕೆ? ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496. ಆತ್ಮೀಯರೇ, ನಮ್ಮ ತರಬೇತಿ 1996ರಿಂದ ನಿರಂತರವಾಗಿ ನಡೆಯುತ್ತಾ ಬರುತ್ತಿದೆ. ಅದು ನವೋದಯ, ಸೈನಿಕ್, RMS, Morarji, ಆದರ್ಶ ಶಾಲೆಗಳಿಗೆ ನಾವು ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ತರಬೇತಿಯನ್ನು ನೀಡುತ್ತಾ ಬರುತ್ತಿದ್ದೇವೆ. ಧನ್ಯವಾದಗಳು.